ಮಡಿಕೇರಿಯ ಸರ್ಕಾರಿ ಬಾಲಮಂದಿರಕ್ಕೆ ಶೀಘ್ರದಲ್ಲೇ 1.5 ಕೋಟಿ ರೂಪಾಯಿ ವೆಚ್ಚದಲ್ಲಿ ಕಾಂಪೌಂಡ್ ನಿರ್ಮಾಣ ಕಾಮಗಾರಿ ಪ್ರಾರಂಭವಾಗಲಿದೆ ಎಂದು ಮಡಿಕೇರಿ ಶಾಸಕ ಡಾಕ್ಟರ್ ಮಂತರ್ ಗೌಡ ತಿಳಿಸಿದ್ದಾರೆ. ಮಡಿಕೇರಿಯ ಸರ್ಕಾರಿ ಬಾಲಕರ ಬಾಲಮಂದಿರದಲ್ಲಿ ಕಾಂಪೌಂಡ್ ನಿರ್ಮಾಣಕ್ಕೆ ಗುದ್ದಲಿ ಪೂಜೆ ನೆರವೇರಿಸಿದ ಶಾಸಕ ಡಾಕ್ಟರ್ ಮಂತರ್ ಗೌಡ, ಸರ್ಕಾರಿ ಬಾಲಕರ ಬಾಲಮಂದಿರದಲ್ಲಿರುವ ವಿದ್ಯಾರ್ಥಿಗಳ ಸುರಕ್ಷತೆಯ ದೃಷ್ಟಿಯಿಂದ ಸುಮಾರು 1.5 ಕೋಟಿ ರೂಪಾಯಿ ವೆಚ್ಚದಲ್ಲಿ ತಡೆಗೋಡೆ ಮತ್ತು ಕಾಂಪೌಂಡ್ ನಿರ್ಮಾಣ ಮಾಡಲಾಗುತ್ತೆ. ಅಧಿಕಾರಿಗಳು ಸ್ವಯಂ ಮುತುವರ್ಜಿ ವಹಿಸಿ ಗುತ್ತಿಗೆದಾರರಿಗೆ ಸ್ಪಷ್ಟ ನಿರ್ದೇಶನ ನೀಡುವ ಮೂಲಕ ಗುಣಮಟ್ಟದ ಕಾಮಗಾರಿ ಕೈಗೊಳ್ಳುವಂತೆ ಸೂಚನೆ ನೀಡಿದರು. ಈ ಸಂದರ್ಭ ಮಕ್ಕಳ ರಕ್ಷಣಾ ಇಲಾಖೆ ಅಧಿಕಾರಿಗಳು ಸೇರಿದಂತೆ ಕಾಂಗ್ರೆಸ್ ಪ್ರಮುಖರು ಪಾಲ್ಗೊಂಡಿದ್ದರು.
ಕಾಶಿಕಾಪುರಾಧಿನಾಥ ಕಾಲಭೈರವಂ ಭಜೆ.
ಸಾಹೇಬ್ರು ನಿಂತ್ಕೊಂಡು
ಅವಾಯ್ಡ್ ಮಾಡ್ಲಿಕ್ಕೆ ಆಗೋದೇ ಇಲ್ಲ ಜೊತೆಲಿ.
ಅಲ್ಲ, ತಗೊಂಡು
ಹಾಕಿ ಮುರೇಟು ಹಾಗೆ ನಿಂತ್ಕೊಳ್ಳಿ ಸರ್, ಹಾಗೆ ಹಿಡ್ಕೊಳ್ಳಿ.
ಇವತ್ತು ನಮ್ಮ ಮಡಿಕೇರಿಲಿ ಬಾಲಕ್ರಿಯಾ ಭವನದಲ್ಲಿ 1 ಕೋಟಿ 50 ಲಕ್ಷ ವೆಚ್ಚದಲ್ಲಿ ಈ ಸುತ್ತ ಕಾಂಪೌಂಡಿಂಗ್ ವಾಲು, ಈ ಸಂಸ್ಥೆಗೆ ಹಳೆ ಕಾಂಪೌಂಡ್ ವಾಲ್ ಇರೋದ್ರಿಂದ, ಆಮೇಲೆ ಕೆಲವು ಕಡೆಯಲ್ಲಿ ಕಾಂಪೌಂಡು ಬಿದ್ದೋಗಿರೋದ್ರಿಂದ ಸರ್ಕಾರದ ವತಿಯಿಂದ 1.5 ಕೋಟಿ ವೆಚ್ಚದಲ್ಲಿ ಕೆಲವು ಏರಿಯಾದಲ್ಲಿ ರಿಟೈನಿಂಗ್ ವಾಲು, ಕಾಂಪೌಂಡ್ ವಾಲು ಇವತ್ತು ಗುದ್ಲಿ ಪೂಜೆ ಮಾಡಲಿಕ್ಕೆ ನಮ್ಮ ಡಿಪಾರ್ಟ್ಮೆಂಟ್ ಅಧಿಕಾರಿ ಆದಂಥ ವೀರಸ್ವಾಮಿಯವರು, ಹಾಗೆ ನಮ್ಮ ಗ್ರಾಮ ಪಂಚಾಯತಿ, ಹೊದ್ದೂರು ಗ್ರಾಮ ಪಂಚಾಯತಿ ಅಧ್ಯಕ್ಷರಂತ ಹಂಸಣ್ಣವರು, ಮೋಹನ್ ಅವರು, ಎಲ್ಲ ಹನೀಫ್ ಅವರು ಎಲ್ಲರೂ ಸೇರಿ ಇವತ್ತು ಒಳ್ಳೆ ಕಾಮಗಾರಿ ಇದಕ್ಕೆ. ಯಾಕಂತಂದರೆ ನಮ್ಮ ಈ ಬಾಲಕರಿಗೆ ಒಂದು ರಕ್ಷಣೆ ಕೊಡಬೇಕು ಅಂತ ನಮ್ಮ ಜವಾಬ್ದಾರಿ ಇದೆ. ಅವ್ರ ಕಷ್ಟದಲ್ಲಿದ್ದಾಗೂ ಮನ್ಸು ಬೇರೆ ಬೇರೆ ಕಡೆ ಹೋಗ್ಬೋದು. ಅದಕ್ಕೋಸ್ಕರ ಅವ್ರಿಗೆ ಸುರಕ್ಷತೆಗೆ ಒಂದು ಒಳ್ಳೆ ರೀತಿಲಿ ಕಾಂಪೌಂಡಿಂಗ್ ಕೊಟ್ಟರೆ, ನೀವು ಹೇಳ್ದಂಗೆ ಹೊರಗಡೆ ಹೋಗೋಂಥ ಅವಕಾಶ ಸಿಕ್ಕಲ್ಲ, ಹೊರಗಡೆ ಅಂತ ಬೇರೆಯವರು ನುಗ್ಗಕ್ಕೆ ಅವಕಾಶ ಸಿಕ್ಕಲ್ಲ. ನಾನು ನಮ್ಮ ಈರಸ್ವಾಮಿಯವ್ರಿಗೆ ಏನು ಜವಾಬ್ದಾರಿ ಹೇಳ್ತೀನಿ ಅಂತಂದರೆ, ಕಾಂಟ್ರಾಕ್ಟರ್ ಮುಖಾಂತರ ಕ್ಲೀನಾಗಿ ಕಳಿಸ್ಕೊಡ್ಲಿ. ಏಕೆ ಅಂತಂದರೆ ಇಲ್ಲಿ ಮಳೆ ಜಾಸ್ತಿ, ಈ ಭಾಗದಲ್ಲಿ ಕ್ವಾಲಿಟಿ ವರ್ಕ್ನ ಮೇಂಟೈನ್ ಮಾಡೋಕ್ಕೆ ನೀವೆಲ್ಲರೂ ಸಿಬ್ಬಂದಿಗಳೆಲ್ಲರೂ ಜವಾಬ್ದಾರಿ ತಗೊಳ್ಳಿ. ಈ ಕಾಮಗಾರಿ ಆದಷ್ಟು ಬೇಗ, ಗುಣಮಟ್ಟ ಕಾಮಗಾರಿನ ಆದಷ್ಟು ಬೇಗ ನೀವು ಮಾಡಬೇಕು ಅಂತ ನಿಮ್ಮ ಮೇಲೆ ಒತ್ತಡ ಮಾಡಿ ಇವತ್ತೇ ಪೂಜೆ ಮಾಡಿದ್ದಾರೆ. ಪೂಜೆ ಮಾಡಾದಮೇಲೆ ನಾವು ಕಾಯಕ್ಕೆ ಹೋಗ್ಬಾರ್ದು. ಇಮಿಡಿಯೇಟಾಗಿ ನಾಳೆಯಿಂದನೇ ಕಾಮಗಾರಿ ಸ್ಟಾರ್ಟ್ ಮಾಡಲಿಕ್ಕೆ ನೀವು ಒಂದು ಜವಾಬ್ದಾರಿ ತಗೊಳ್ಳಿ.